Bigg Boss ಮನೆಯಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಹೊಡೆದಾಟ ಬಡಿದಾಟ.
ಬಡಿದ್ರಲ್ಲ ಅವ್ರು ತೆಗೆದು ಏನ್ ಬೇಕಾದ್ ಮಾಡ್ಬೋದು ಅವ್ರು.
ದೊಡ್ಡ ಮನೆಯಲ್ಲಿ ಗಲಾಟೆ ಜೋರು, ಎಲ್ಲರನ್ನ ಎಳೆದು ಬಿಸಾಡಿದ ರಘು.
ಎದುರಾಳಿ ತಂಡಗಳಿಂದ ನಾಣ್ಯಗಳನ್ನು ಕಾಪಾಡಿಕೊಳ್ಳಬೇಕು.
ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಫೈಟ್, ರಘು ವಿರುದ್ಧ ಸಿಡಿದೆದ್ದ Risha Gowda.
It's not right, Raghu sir. ಶಕ್ತಿ ಇದೆ ಅಂತ ಗೊತ್ತು ಎಲ್ಲರಿಗೂ.
Bigg Boss Kannada season ಹನ್ನೆರಡರ ಮೊದಲ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ನೀಡಲಾಗಿತ್ತು. ಈ ಟಾಸ್ಕ್ನಿಂದ ಅಶ್ವಿನಿ ಗೌಡ ಅವರನ್ನ ಹೊರಗಿಟ್ಟಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಆದಾಗ ಅದನ್ನ ಮರೆತು ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲ ಎಂದು ಅವರು ಕಣ್ಣೀರು ಹಾಕಿದ್ರು.
ಅಶ್ವಿನಿ ಮ್ಯಾಮ್,
ತುಂಬಾ ಕಷ್ಟಪಟ್ಟು ಆಟ ಆಡಿದ್ದೀನಿ. ಬಾಸ್ ಮನೇಲಿ ಅವಮಾನಗಳಾದಾಗ ಅದನ್ನ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅದನ್ನ ಮರ್ತು ಮುಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ.
ಹೌದು, ಇದೀಗ ಬಿಗ್ ಬಾಸ್ ಮನೆಗೆ ಮೂರು ಜನರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆಗಲು ಎಲ್ಲರೂ ಕೂಡ ಹರಸಾಹಸ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಿಗ್ ಬಾಸ್ ಮನೆಗೆ ಮೂವರು ಹೊಸ ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದ ಬೆನ್ನಲ್ಲೇ ಮನೆಯ ಸ್ಥಿತಿ ಬದಲಾವಣೆಯಾಗಿದೆ.
ಮೂರು ತಂಡಗಳಿಂದ ನಾಣ್ಯಗಳನ್ನು ಅದನ್ನು ಜೋಪಾನವಾಗಿ ಇಟ್ಟುಕೊಳ್ಳಬೇಕು. ಎದುರಾಳಿ ತಂಡಗಳಿಂದ ನಾಣ್ಯಗಳನ್ನು ಕಾಪಾಡಿಕೊಳ್ಳಬೇಕು.
ಕಳೆದ ಮೂರು ವಾರಗಳಿಂದ ಇರುವ ಸ್ಪರ್ಧಿಗಳಿಗೆ ಈಗ ಹೊಸ ಟಾಸ್ಕ್ ಒಂದನ್ನ ಬಿಗ್ ಬಾಸ್ ಕೊಟ್ಟಿದ್ದಾರೆ. ನಾಣ್ಯಗಳನ್ನ ತೆಗೆದುಕೊಂಡು ಅದನ್ನ ರಕ್ಷಣೆ ಮಾಡುವ ಕರ್ತವ್ಯ ಸದಸ್ಯರಿಗಿತ್ತು. ಅದು ಅಲ್ಲದೆ ಹೊಸ ಸ್ಪರ್ಧಿಗಳ ಜೊತೆಗೆ ಸ್ಪರ್ಧೆಗೆ ಇಳಿದು ಗೆಲ್ಲಬೇಕಾದ ಆಟ ಇದಾಗಿತ್ತು. ಅದರಲ್ಲೂ ದೈತ್ಯ ದೇಹಿ ರಘು ಮನೆ ಪ್ರವೇಶಿಸಿದ್ದು ಫಿಸಿಕಲ್ ಟಾಸ್ಕ್ಗಳಲ್ಲಿ ಸುಲಭವಾಗಿ ಮೇಲುಗೈ ಸಾಧಿಸುವವರಾಗಿದ್ದಾರೆ.
ಎದುರಾಳಿ ತಂಡಗಳಿಂದ ನಾಣ್ಯಗಳನ್ನು ಕಾಪಾಡಿಕೊಳ್ಳಬೇಕು.
ಇದೀಗ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಹೊಸ ಟಾಸ್ಕ್ ನೀಡಿದ್ದು ರಘು ಅವರು ತಮ್ಮ ಶಕ್ತಿ ಪ್ರಯೋಗಿಸಿ ಎದುರಾಳಿಗಳಿಂದ ಸುಲಭವಾಗಿ ಟಾಸ್ಕ್ ಗೆದ್ದಿದ್ದಾರೆ. ಇದು ಮನೆಯಲ್ಲಿ ಜಗಳಕ್ಕೂ ಕಾರಣವಾಗಿದೆ. ನಿಮ್ಮ ಸಮ ಇದೀವ ನಾವು, ಶಕ್ತಿ ಇದೆ ಅಂತ ಎಲ್ರಿಗೂ ಗೊತ್ತು, ಆಟನ ನೋಡ್ಕೊಂಡು ಆಡ್ಬೇಕೆಂದು ಟಾಸ್ಕ್ ನಲ್ಲಿ ಗೆದ್ದ ರಘು ಮೇಲೆ ರಿಷಾಗೌಡ ಕೆಂಡ ಕಾರಿದ್ದಾರೆ.
It's not right, Raghu sir. ಶಕ್ತಿ ಇದೆ ಅಂತ ಗೊತ್ತು ಎಲ್ಲರಿಗೂ.
Entertainment bureau, Janashakti news, Bengaluru.